ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಾಹಿತ್ಯ ರಸಾಯನ ಈ ಒಂದು ಕಾರ್ಯಕ್ರಮವನ್ನು ಸರಣಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಕ್ರೀಡಾ ಸಾಹಿತ್ಯ ಇದಕ್ಕೆ ಸಂಬಂಧಿಸಿದಂತೆ ಕೆಲವು ಸರಣಿಗಳನ್ನು ಈಗಾಗಲೇ ಪ್ರಸ್ತುತಪಡಿಸಿದ್ದೇವೆ. ಇಂದು ಮತ್ತೊಂದು ಇದರಲ್ಲಿ ಕ್ರೀಡೆಗೆ ಸಂಬಂಧಿಸಿದಂತೆ, ವಿಶೇಷವಾಗಿ ಕುಸ್ತಿ ಮಲ್ಲಯುದ್ಧಕ್ಕೆ ಸಂಬಂಧಿಸಿದಂತೆ ಒಂದು ಗೀತೆ. ಈ ಗೀತೆಯಲ್ಲಿ ವಿಶೇಷ ಪದಗಳನ್ನು ಬಳಸಿದ್ದೇನೆ. ಅಂದರೆ ಅದಕ್ಕೆ ಸಂಬಂಧಿಸಿದ ತಾಂತ್ರಿಕ ಪದಗಳೇನಿದೆ ಆಯಾ ಕ್ಷೇತ್ರಗಳಲ್ಲಿ ಆಯಾ ಭಾಗಗಳಲ್ಲಿ ಬಳಸುವಂತಹ ಪದಗಳನ್ನು ಬಳಸಿ ಈ ಹಾಡನ್ನು ರಚಿಸಿದ್ದೇನೆ. ಬರೆದು ಸುಮಾರು 16-17 ವರ್ಷಗಳೇ ಆಗಿದೆ. ಒಂದು ನಿಮಗೆ ಉದಾಹರಣೆ ಕೊಡಬೇಕು ಅಂತಂದರೆ, ಕುಸ್ತಿ ಕ್ರೀಡೆಯಲ್ಲಿ ಮಲ್ಲಯುದ್ಧದಲ್ಲಿ ಆಟ ಆಡಬೇಕಾದರೆ ಆ ಪ್ರಾರಂಭ ಅಂದರೆ ಓಪನ್ ಸ್ಟ್ಯಾನ್ಸ್ ಅಂತಾರೆ. ಅವರ ಪ್ರಾರಂಭ ಹಂತದಲ್ಲಿ ಇಬ್ಬರು ಕುಸ್ತಿಪಟುಗಳು ಒಬ್ರಿಗೊಬ್ರು ಸೆಣಸಾಡೋದಕ್ಕೆ ನಿಂತ್ಕೊಂಡಾಗ ಮತ್ತೊಬ್ಬ ಕ್ರೀಡಾಪಟು ಅಂದರೆ ಆ ವಿಷಯದ ಬಗ್ಗೆ ಗೊತ್ತಿರೋನು ಅದನ್ನು ಗಮನಿಸ್ತಾನೆ. ಗಮನಿಸಿದಾಗ ಪ್ರಾರಂಭದ ಹಂತದಲ್ಲಿ ಕತ್ತ ಮೇಲೆ ಕೈ ಹಾಕಿ ಹೀಗೆ ಹೊಡೆಯುವಂಥದ್ದಿದೆ ಮತ್ತೊಬ್ಬ ಎದುರಾಳಿಗೆ, ಅದನ್ನು ಕಿಂಚ್ ಹೊಡೆಯೋದು ಅಂತಾರೆ. ಆಗ ಯಾರ ಮೇಲೆ ಎದುರಾಳಿ ಕೈ ಹಾಕಿ ಹಾಗೆ ಕಿಂಚ್ ಹೊಡೆದ, ಆ ಕಿಂಚನ್ನು ಹೊಡೆಸ್ಕೊಂಡಂಥ ಪಟು ಏನಿದ್ದಾನೆ, ಆ ಮಲ್ಲ ಏನಿದ್ದಾನೆ, ಅವನು ಸ್ವಲ್ಪ ವಿಚಲಿತನಾದ ಅಂತಂದರೆ, ಸ್ವಲ್ಪ ಅವನ ಬಾಡಿ ಅಥವಾ ಕತ್ತು ಶೇಕ್ ಆಯಿತು ಅಂತಂದರೆ, ಅಂತ ವಿಚಲಿತನಾದ ಅಂತಂದರೆ ಇವನು ಕುಸ್ತಿಯಲ್ಲಿ ಆಟದಲ್ಲಿ ಬೀಳ್ತಾನೆ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಅಂದರೆ ಕತ್ತು ಒಂದು ಕಳಸಪ್ರಾಯ, ಅದರಲ್ಲಿ ಸೆನ್ಸಿಟಿವ್ ಪಾಯಿಂಟ್ ಇರುತ್ತೆ. ಇವನು ಹಾಗೆ ಹೊಡೆದಾಗ ಅವನೇನಾದ್ರು ಅದರಿದರೆ ಅವನು ಕುಸ್ತಿಲಿ ಗೆಲ್ಲೋದು ಕಷ್ಟ ಅಂತ ಹೇಳಿ ಇವರು ತೀರ್ಮಾನ ಮಾಡ್ತಾರೆ. ಅವನು ಗೆಲ್ಬೋದು ಅಥವಾ ಸೋಲ್ಬೋದು ಬೇರೆ ವಿಷಯ, ಆದರೆ ಈ ಮಾತಂತೂ ಸತ್ಯ. ಇದಕ್ಕೆ ಕತ್ತನ ಕಳಸ ಆರೋಗೋದು ಅಂತ ಹೇಳ್ತಾರೆ. ಅಂದರೆ ಕಳಸಪ್ರಾಯವಾಗಿರುವಂಥ ಆ ಬಲಯುತವಾಗಿರಬೇಕಾದಂಥ ಕತ್ತು ಅದರು ಬಿಡ್ತು ಅಂತ ಹೇಳುವಂತಹ ಅರ್ಥ ಇದು. ನೋಡಿ, ಅದರದೇ ಆದಂಥ ಸೊಗಡು ಪದಗಳು ಹೇಗಿರುತ್ತೆ ಅಂತ. ಈ ಹಾಡನ್ನು ನಾನು ಬರೆದಿದ್ದೇನೆ, ಮತ್ತು ಅದಕ್ಕೆ ನೃತ್ಯ ರೂಪಕ ಕೂಡ ಇದೆ. ಇದನ್ನು ಸುಮಾರು 13-14 ವರ್ಷಗಳ ಹಿಂದೆ ನಯನ ಸಭಾಂಗಣದಲ್ಲಿ ಈ ಗೀತೆಗಳನ್ನು ಪ್ರಯೋಗ ಮಾಡಲಾಗಿತ್ತು. ಈಗ ನೋಡೋಣ ಮತ್ತೆ ಕೇಳೋಣ.
ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಕತ್ತಿನ ಕುಸ್ತಿ ಚಂದ ನೋಡು, ಎತ್ತಿ ಕುಕ್ಕೋ ಅಂದ ನೋಡು, ಚಿತ್ತ ಮಾಡು ಹೈದನ್ ನೋಡಣ್ಣ. ಕತ್ತಿನ ಕುಸ್ತಿ ಚಂದ ನೋಡು, ಎತ್ತಿ ಕುಕ್ಕೋ ಅಂದ ನೋಡು, ಚಿತ್ತ ಮಾಡು ಹೈದನ್ ನೋಡಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಸುತ್ತಿ ಸುತ್ತಿ ಆಡುತ್ತಾನೆ, ಸುತ್ತಿಸ್ಕೊಂಡು ಬೀಳುತ್ತಾನೆ, ಮತ್ತಿ ಕುಸ್ತಿ ಮಲ್ಲನ್ ಕಾಣಣ್ಣ. ಸುತ್ತಿ ಸುತ್ತಿ ಆಡುತ್ತಾನೆ, ಸುತ್ತಿಸ್ಕೊಂಡು ಬೀಳುತ್ತಾನೆ, ಮತ್ತಿ ಕುಸ್ತಿ ಮಲ್ಲನ್ ಕಾಣಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ನಮ್ಮ ಊರಿನ ಪರ್ಸೆ ನೋಡು, ಪರ್ಸೆಲ್ ನಡೆಯೋ ಕುಸ್ತಿ ನೋಡು, ಕುಸ್ತಿ ವರಸೆ ಸೊಗಸ ಕಾಣಣ್ಣು. ನಮ್ಮ ಊರಿನ ಪರ್ಸೆ ನೋಡು, ಪರ್ಸೆಲ್ ನಡೆಯೋ ಕುಸ್ತಿ ನೋಡು, ಕುಸ್ತಿ ವರಸೆ ಸೊಗಸ ಕಾಣಣ್ಣು. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ. ಗೋಳಿ ಹಂಗೆ ನುಗ್ಗುತ್ತಾನೆ, ಬಳ್ಳಿ ಹಂಗೆ ಬಗ್ಗುತ್ತಾನೆ, ದಾಳಿ ಮಾಡಿ ಬೀಳಿಸ್ತಾನಣ್ಣ. ಗೋಳಿ ಹಂಗೆ ನುಗ್ಗುತ್ತಾನೆ, ಬಳ್ಳಿ ಹಂಗೆ ಬಗ್ಗುತ್ತಾನೆ, ದಾಳಿ ಮಾಡಿ ಬೀಳಿಸ್ತಾನಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ನಮ್ಮಿನ್ ಕತ್ತು ಆರಕ್ಕಿಲ್ಲ, ಕತ್ತಿನ ಕಳಸ ಬೀಳಕ್ಕಿಲ್ಲ, ಜಂಗಿ ಕುಸ್ತಿ ಜಟ್ಟಿ ಕಾಣಣ್ಣು. ನಮ್ಮಿನ್ ಕತ್ತು ಆರಕ್ಕಿಲ್ಲ, ಕತ್ತಿನ ಕಳಸ ಬೀಳಕ್ಕಿಲ್ಲ, ಜಂಗಿ ಕುಸ್ತಿ ಜಟ್ಟಿ ಕಾಣಣ್ಣು. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀನು ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ.
ಪೈತ್ರ ಹಾಕಿ ನಿಲ್ಲುತ್ತಾನೆ, ತಂತ್ರ ಮಾಡಿ ಆಡುತ್ತಾನೆ, ಕುಂತ್ರು ಬಿಡದೆ ಬಗ್ಗಿಸ್ತಾನಣ್ಣ. ಪೈತ್ರ ಹಾಕಿ ನಿಲ್ಲುತ್ತಾನೆ, ತಂತ್ರ ಮಾಡಿ ಆಡುತ್ತಾನೆ, ಕುಂತ್ರು ಬಿಡದೆ ಬಗ್ಗಿಸ್ತಾನಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ. ಬಿಜ್ಲಿ ಹಂಗೆ ಆಡುತ್ತಾನೆ, ಪಗಲಿ ನುಗ್ಗಿ ಹಿಡಿಯುತ್ತಾನೆ, ಒಂದನ್ ತೋರ್ದನ್ ಒಂದನ್ ಹೊಡಿತಾನು. ಬಿಜ್ಲಿ ಹಂಗೆ ಆಡುತ್ತಾನೆ, ಪಗಲಿ ನುಗ್ಗಿ ಹಿಡಿಯುತ್ತಾನೆ, ಒಂದನ್ ತೋರ್ದನ್ ಒಂದನ್ ಹೊಡಿತಾನು. ಏ ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಬಾರೋ ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. ಕುಸ್ತಿ ನೋಡು ಖಾಯಿಷ್ಬೇಕು, ಕುಸ್ತಿ ಮ್ಯಾಗೆ ಮನ್ಸಿರ್ಬೇಕು, ಕುಸ್ತಿ ಇಲ್ದೆ ಹರ್ಷ ಇಲ್ಲಣ್ಣ. ಕುಸ್ತಿ ನೋಡು ಖಾಯಿಷ್ಬೇಕು, ಕುಸ್ತಿ ಮ್ಯಾಗೆ ಮನ್ಸಿರ್ಬೇಕು, ಕುಸ್ತಿ ಇಲ್ದೆ ಹರ್ಷ ಇಲ್ಲಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲಿಯ ವಸಿ ನೋಡು ಬಾರಣ್ಣ. ಬಾರೋ ವೀರಣ್ಣ ನೀ ಬಾರೋ ಮಲ್ಲಣ್ಣ, ನಮ್ ದೇಸಿ ಕಲೆಯ ವಸಿ ನೋಡು ಬಾರಣ್ಣ. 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 ನಮ್ ದೇಸಿ ಕಲೆಯ ದೇಸಿ ಕಲೆಯ ವಸಿ ನೋಡು ಬಾರಣ್ಣ.